ವಿಜಯನಗರ ಜಿಲ್ಲೆ ಕೊಟ್ಟೂರಿನ ಪೊಲೀಸ್ ಠಾಣೆಯಲ್ಲಿ ಗಣಪತಿ ಹಾಗೂ ಈದ್ ಮಿಲಾದ್ ಹಬ್ಬದ ಪ್ರಯುಕ್ತವಾಗಿ ಪೂರ್ವಭಾವಿ ಶಾಂತಿ ಸಭೆಯನ್ನ ನಡೆಸಲಾಗಿದೆ. ಪೂರ್ವಭಾವಿ ಶಾಂತಿ ಸಭೆಗೆ ನೂರಕ್ಕೂ ಹೆಚ್ಚು ಯುವಕರು ಹಾಗೂ ಮುಸ್ಲಿಂ ಬಾಂಧವರ ಸಮ್ಮುಖದಲ್ಲಿ ನಡೆಸಲಾಗಿದೆ. ಈ ಸಂದರ್ಭದಲ್ಲಿ ಮಾತನಾಡಿದ ಡಿವೈಎಸ್ಪಿ ಮಲ್ಲೇಶಪ್ಪ ಮಲ್ಲಪುರ್, ರಸ್ತೆಯಲ್ಲಿ ಇಡುವ ಗಣಪತಿಗಳಿಂದ ಜನರಿಗೆ ತೊಂದರೆ ಆಗಬಹುದು, ಜನರಿಗೆ ಓಡಾಡೋಕೆ ರಸ್ತೆಯನ್ನ ಬಿಟ್ಟು ಗಣೇಶನನ್ನ ಕೂರಿಸಬೇಕು ಎಂದರು. ಸಿಪಿಐ ವೆಂಕಟಸ್ವಾಮಿ ಅವರು ಮಾತನಾಡಿ, ಸುಪ್ರೀಂ ಕೋರ್ಟ್ನ ಆದೇಶದಂತೆ ನಾವು ನಡೆದುಕೊಳ್ಳಬೇಕು. ಧ್ವನಿ ವರ್ಧಕಗಳ ಮಿತ ಬಳಕೆ ಹಾಗೂ ರಾತ್ರಿ ನಂತರ ಯಾವುದೇ ಚಟುವಟಿಕೆಗಳಿಗೆ ಅವಕಾಶ ಇರುವುದಿಲ್ಲ. ಹಿಂದಿನ ಸಂಪ್ರದಾಯವನ್ನೇ ಅನುಸರಿಸಬೇಕು. ಅದನ್ನ ಹೊರತುಪಡಿಸಿ ಹೊಸ ನಿಯಮಗಳಿಗೆ ಅವಕಾಶ ಕೊಡಲಾಗುವುದಿಲ್ಲ ಎಂದು ತಿಳಿಸಿದ್ದಾರೆ. ಉಳಿದಂತೆ ಅಗ್ನಿಶಾಮಕದ ಎಫ್ಎಸ್ಒ ಬಸವರಾಜ್ ಅಗ್ನಿ ಅವಘಡಗಳಿಗೆ ಅವಕಾಶ ಕೊಡದಂತೆ ಕೆಲವು ಸಲಹೆ ಸೂಚನೆಯನ್ನ ಕೊಟ್ಟಿದ್ದಾರೆ. ವಿದ್ಯುತ್ ಇಲಾಖೆಯ ಇಒ ಚೇತನ್ ಅವರು ವಿದ್ಯುತ್ ತಂತಿಗಳಿಗೆ ಕೊಂಡಿ ಹಾಕದಂತೆ ಮುನ್ಸೂಚನೆ ಕೊಟ್ಟಿದ್ದಾರೆ. ಸಭೆಯಲ್ಲಿ ಪಿಎಸ್ಐ ಗೀತಾಂಜಲಿ ಶಿಂದೆ, ಪಟ್ಟಣ ಪಂಚಾಯಿತಿಯ ಪರಶುರಾಮ್ ಕೊಟ್ರೇಶ್, ತಾಲೂಕು ಕಾರ್ಯಾಲಯದಿಂದ ಆರ್ಐ ಹಾಲಸ್ವಾಮಿ, ಇತರ ಮುಖಂಡರು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಅದೇ ರೀತಿಯಾಗಿ ಕೂಡ್ಲಿ ಕೊಟ್ಟೂರು ವೃತ್ತದ ವೃತ್ತ ನಿರೀಕ್ಷಕರಾದ ಹಾಗೇನೆ ಕೊಟ್ಟೂರು ಪೊಲೀಸ್ ಠಾಣಾ ವ್ಯಾಪ್ತಿಯ ಕೊಟ್ಟೂರು ಪಟ್ಟಣ ಮತ್ತು ಗ್ರಾಮಗಳಿಂದ ಆ, ಗಣಪತಿ ಸಂಘದ ಯುವಕರು ಮತ್ತೆ ಯುವಕ ಮಂಡಳಿಯವರು.
ಅಧ್ಯಕ್ಷ ವಹಿಸಿರೋ ಮಾನ್ಯ ಡಿ ಎಸ್ ಪಿ ಸಾಹೇಬ್ರೆ ಹಾಗೂ ವಿವಿಧ ಇಲಾಖೆಗಳಿಂದ ಬಂದ ಅಧಿಕಾರಿಗಳೇ ಹಾಗೂ ಅದೆಲ್ಲದಕ್ಕೂ ದೊಡ್ಡದಾಗಿ ಈ ನಮ್ಮ ಎದುರುಗಡೆಗೆ ಈ ಕಾರ್ಯಕ್ರಮ ಮಾಡಕ್ಕೆ ರೆಪ್ರೆಸೆಂಟೇಟಿವ್ ರೆಪ್ರೆಸೆಂಟೇಟಿವ್ ಆಗಿ ಬಂದಿರೋ ಈ ಊರಿನ ಯುವಕರೇ, ಮುಖಂಡರೇ ಹಾಗೂ ನಾವು ಇವತ್ತಿನ ದಿನನೇ ಈ ಈದ್ ಮಿಲಾದಿಗೂ ಸಂಬಂಧಪಟ್ಟಂಗೆ ಮಧ್ಯದಲ್ಲಿ ಮತ್ತೆ ದಿನ ಒಂದಿನ ಬಿಟ್ಟು ಒಂದಿನ ಗಣಪತಿ ಇರ್ತವೆ ಅಂತ ಹೇಳಿ ಅವ್ರನ್ನೂ ಕರೆದಿದ್ವಿ, ಅವರು ಕೂಡ ಬಂದಿದ್ದಾರೆ. ನಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ ಬಿಫೋರ್ ಫಿಫ್ಟೀನ್ ಡೇಸ್ ಈ ಸಾರಿ ಹಬ್ಬದ ಮೀಟಿಂಗ್ ಅನ್ನು ಆಯೋಜನೆ ಮಾಡಿದ್ದೀವಿ. ಕಾರಣ ಏನು ಅಂದ್ರೆ, ನಾಳೆ ಗಣಪತಿಗೆ ಕೂರಿಸ್ತೀರಿ, ಇವತ್ತಿನ ದಿನದಾಗೆ ನೀವು ಪರ್ಮಿಷನ್ ಬರೀ ಅಂದ್ರೆ ನಿಮಗೂ ಬರಕ್ಕಾಗಲ್ಲ. ಆಮೇಲೆ ಇವತ್ತಿದ್ದು ಕೆಲವು ಕಂಡೀಷನ್ಸ್ ಎಲ್ಲ ಇರ್ತವೆ. ನಾವು ಡಿ ಜಿ ದುಡ್ಡು ಕೊಟ್ಬಿಟ್ಟು ಬಿಟ್ಟಿದ್ದೀವಿ, ಅದು ಮಾಡ್ಕೊಂಡಿದೀವಿ, ಇದು ಮಾಡ್ಕೊಂಡಿದ್ವಿ, ಅದು ಆಗ್ಬಾರ್ದು ಅನ್ನೋ ಉದ್ದೇಶದಿಂದ ಬಿಫೋರ್ ಫಿಫ್ಟೀನ್ ಡೇಸ್ ಈ ಮೀಟಿಂಗ್ ಆಯೋಜನೆ ಮಾಡಿದ್ವಿ. ಒಂದು ಗಣಪತಿ ಇನ್ಸ್ಟಾಲ್ ಮಾಡೋದು ಈ ಸರಿ. ಫಸ್ಟ್ ಗಣಪತಿ ಬಗ್ಗೆ ಹೇಳ್ತೀನಿ, ಆಮೇಲೆ ಇದು ಇದೇನು ಸಿಂಪಲ್ ಐತೆ ನಮ್ದು ಬಗ್ಗೆ ಹೇಳ್ತೀನಿ. ಗಣಪತಿ ಇನ್ಸ್ಟಾಲ್ ಮಾಡೋರು ಹಂಡ್ರೆಡ್ ಪರ್ಸೆಂಟ್ ಅನುಮತಿ ಪಡೀಲೇಬೇಕು. ನೋಡ್ರಿ, ಎಲ್ಲ ಬಂದಿದ್ದೀರಿ, ಹೇಳ್ತಾ ಇದೀವಿ, ಅನುಮತಿ ಕಡ್ಡಾಯ. ಅನುಮತಿಯಿಂದ ಏನು ಉಪಯೋಗ ಆಗ್ತೈತೆ ಅಂತ ಹೇಳ್ತೇನೆ ನಿಮಗೆ. ಎಲ್ಲ ಈಗ ಬಂದೇನಾಗ್ತೈತೆ, ಸಪೋಸ್ ನಮ್ಮ ಮುಂದೆ ಕೇಳಿದ್ರೆ ನಾವು ತಗೊಂಡಿದ್ದೀವಿ, ಆಮೇಲೆ ನಗರಸಭೆಯಿಂದ ತಗೊಂಡಿರ್ತೀರಿ. ನೀವು ಯಾವ್ದ ಕದ್ದು ಮುಚ್ಚಿ ಮಾಡಲ್ಲ, ನಿಮ್ಮ ಮನೆಯಲ್ಲಿ ಇಂಡಿವಿಜುವಲ್ ಆಗಿ ಮಾಡೋ ಗಣಪತಿಗೆ ನೀವು ಹೆಂಗ್ ಮಾಡಿದ್ರು ಕೇಳ್ತಾರೆ. ಸಾರ್ವಜನಿಕವಾಗಿ ಕೂರ್ಸೋ ಗಣಪತಿಗೆ ಏನೈತಿ ಕಂಪಲ್ಸರಿ ಹಂಡ್ರೆಡ್ ಪರ್ಸೆಂಟ್ ಅನುಮತಿ ತಗೊಳ್ಳೇಬೇಕು. ಇಲ್ಲ ಇದನ್ನ ಹಾಕಿರ್ತೀರಿ ಏನಂತ, ಇಂಥ ದಿನ ನಾವು ಬಿಡ್ತೀವಿ ಅಂತ, ಎಮೋಷನ್ ಇಂಥ ದಿನ ಬಿಡ್ತೀವಿ ಅಂತ ನಾವೆಲ್ಲ ಲೀಸ್ ಹೋಗ್ತದೆ. ಏನು ಅವತ್ತಿನ ದಿನ ಡ್ರೈ ಡೇ ಅಂತ.
ಸರಾಯಿ ಬಂದಿರ್ತೈತಿ. ನೀವೇನ್ ಮಾಡಿರ್ತೀರಿ? ಒಳ್ಳೆ ನೆಪ, ಕಳ್ಳ ಬಂದ್ ಗುಳ್ಳೆ ನೆಪ ಅಂತ ಯಾವ್ದು ಹೇಳ್ತೀರಿ? ಏ ಇಲ್ಲ, ಇವತ್ತು ಮಂಗಳವಾರ ಬಂದೈತಿ, ಇವತ್ತು ಇದು ಬಂದೈತಿ, ಏನಿತ್ತು ಯಾರ ಹಿರಿಯ ನೀವು ಹುಷಾರಿಲ್ಲ, ಅವ್ನು ದಾವಣಗೆರೆ ಕಡೆ ಬಿಟ್ಟ ಇದ್ದಾನೆ, ಇವ ಅಲ್ಲಿದ್ದಾನೆ, ಈ ಕತೆ ಹೇಳ್ಕೊಂಡು ಒಂದಿನ ಪೋಸ್ಟ್ಪೋನ್ ಮಾಡ್ತೀರಿ. ಅವಾಗ ಏನಾಗ್ತೈತಿ ಅಂದ್ರೆ ನಮ್ದು ಐದನೇ ದಿನ ಇರೋ ಗಣಪತಿ ಎಲ್ಲಿಗೆ ಹೋಗ್ತೈತಿ? ಆರನೇ ದಿನಕ್ಕೆ ಹೋಗ್ತೈತಿ. ಅವತ್ತು ಡ್ರೈ ಡೇ ಇರಲ್ಲ. ಅವತ್ತೇನಾಗಿರ್ತೈತಿ? ಡ್ರೈ ಡೇ ಇರಲ್ಲ. ಫಸ್ಟ್ ಕ್ಲಾಸ್ ಎಲ್ಲ ಓಪನ್ ಇರ್ತಾವೆ, ಕುಡಿದು ಟೂ ಪ್ಲಸ್ ಟೂ ಯಾರ ಅಸೋಸಿಯೇಷನ್ ಅವ್ರನ್ನ ಕರೆದು ಮೀಟಿಂಗ್ ಮಾಡ್ತೀನಿ. ಯಾರೋ ಹೇಳಿದೆ ಅಂತ ಓಲಂ ಹೆಚ್ಚು ಮಾಡೋದು, ಇನ್ನೇನೋ ಬಾಕ್ಸ್ ಇತ್ತು ಅಂದ್ರೆ ಲಾಸ್ಟ್ ಟೈಮ್ ಓಪನ್ ಭದ್ರಾವತಿ ನಿಮ್ದು ಗಣಪತಿ ಪ್ರತಿ ಗಣಪತಿ ಕನಿಷ್ಠ ಏಳು ಬರ್ತಾ ಇರ್ತದೆ ಅಂತ ಅದಾಗಬಾರ್ದು. ಯಾಕಂದ್ರೆ ಅಂತ ಬಟ್ಟೆ ಹಾಕಿರ್ತೀರಿ, ಈ ಒಳ್ಳೆ ಎಲೆಕ್ಟ್ರಿಷಿಯನ್ ಇಂದ ಕೇಸಿಂಗ್ ಮಾಡ್ತೀರಿ. ಯಾಕಂದ್ರೆ ಹಂಗೆ ಸುಮ್ನೆ ನಿಮ್ ಮನ್ಸಿಗೆ ಲೈನ್ ಹೇಳ್ಕೊಂಡವು ಬೆಂಕಿ ಅವಘಡ ಆಗೋ ಸಾಧ್ಯತೆ ಇರುತ್ತೆ. ಅಂತದ್ದೇನೇ ಇದ್ದಾದಲ್ಲಿ ನಿಮ್ಮ ಎಲ್ಲ ಈ ಏನು ಇದ್ದಿರ್ತೀರಿ ಅಲ್ಲಿ ನೀರ್ ಇರ್ಬೇಕು, ಮರಳು ಇರ್ಬೇಕು, ಬೆಂಕಿ ನಂದಿಸಕ್ಕೆ ಇವೆಲ್ಲ ನಿಮ್ಮ ಹತ್ರ ಎಕ್ವಿಪ್ಮೆಂಟ್ ಇರ್ಬೇಕು. ಆಮೇಲೆ ಫೈರ್ ಇದ್ರದ್ದು ಎಕ್ವಿಪ್ಮೆಂಟ್ ಬರ್ತದಲ್ಲ ಸಣ್ಣದು, ಅದು ಕೂಡ ಇರಬೇಕು. ಆಮೇಲೆ ನೂರು ಜನರಿಗಿಂತ ದೊಡ್ಡ ಗಣಪತಿ ಏನಿದಾವಲ್ಲ, ಸಣ್ಣ ಕೇಳಲ್ಲ ನಾನು, ಸಣ್ಣವು ಸಣ್ಣವು ಅಂದ್ರೆ ಈಗ ನೂರು ಒಂದು ದಿನದಾಗ ಒಂದ್ ನೂರು ಜನರಿಗಿಂತ ಹೆಚ್ಚಿಗೆ ಬಂದು ಏನ್ ದರ್ಶನ ಪಡಿತಾರ ಅಂತ ಗಣಪತಿ ಹತ್ರ ಕಂಪಲ್ಸರಿ ಸಿ ಸಿ ಕ್ಯಾಮೆರಾ ಇದು ಮಾಡ್ತೀರಿ. ಪಟಾಕಿ ಅಂಗಡಿದು ಎಲ್ಲಾ ಇಲಾಖೆ ಅಂತ ಈಗ ಯಾಕೆ ಪರ್ಮಿಷನ್ ತಗೊಂಡ್ರಿ ಅಂತ ಅಂದ್ರೆ ಒಂದು ಕರೆಕ್ಟ್ ಆಶಿಸ್ತಾ ನನಗೆ ಮಾತಾಡಕ್ಕೆ ಒಂದು ನೂರು ಜನ ಸಾವಿರ ಜನರಿಗೆ ನಾವು ಅನ್ನ ಸಂತರ್ಪಣೆ ಮಾಡ್ತೀವಿ ಅಂದ್ರೆ ಅದನ್ನೇನು ಏನ್ ಪರ್ಮಿಷನ್ ತಗೊಂಡ್ರಿ ಅಂತ ಆ ಕುಣಿಯ ಟೈಮ್ನಾಗ ಕಾಲ್ ತುಳಿದೆ ಅಂತ ಜಗಳ ಮಾಡ್ಕಿ ಬರೋವೇ ಜಾಸ್ತಿ ಇದೆ. ಆ ಉದ್ದೇಶದಿಂದ ನಾವೇನೈತಿ ಅದು ನಮಗೆ ಯಾಕೆ ಮೊದಲೇ ಪರ್ಮಿಷನ್ ತಗೊಳಲ್ಲ ಅಂತ ಕೇಳ್ತೀವಿ. ಮೊದಲೇ ಗೊತ್ತಿತ್ತು ಅಂದ್ರೆ ಒಂದು ಇಬ್ಬರು ಕಳಿಸ್ತೀವಿ ನಾವು. ಆಮೇಲೆ ಈಗ ಏನಾಗಿರ್ತೈತೆ ಅಂದ್ರೆ ಇಲ್ಲಿ ಟೋಟಲ್ ಎಷ್ಟು ಗಣಪತಿ ಇಡ್ತಾ ಇದ್ದಾರೆ ಈಗ ನಿಮ್ದು ಡಿಜೆದು ಅದೇ, ಮೈಕಿಂದು ಅದೇ, ಯಾವುದೇ ಶಬ್ದ
ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಮಾನ್ಯ ಡಿ ಎಸ್ ಪಿ ಸರ್, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಸಿ ಪಿ ಐ ಸರ್ ಅವರೇ, ಪಿ ಎಸ್ ಐ ಮೇಡಮ್ ಅವರೇ, ನೋಡ್ರಿ ಇಲ್ಲಿ ನೀವು ಗಣೇಶನ ಕುಂದ್ರಿಸ್ತೀರಾ, ಎಲ್ಲ ಚೆನ್ನಾಗಿ ಆಚರಣೆ ಮಾಡ್ತೀರಾ, ಬಟ್ ಬೆಂಕಿಯ ಬಗ್ಗೆ ಸ್ವಲ್ಪ ನಿಮಗೆ ಎಚ್ಚರ ವಹಿಸ್ರಿ. ನಾವೇನು ಅದು ನಿಮಗೆ ಲೆಟರ್ ಕೊಟ್ಟಿರ್ತೀವ, ಲೆಟರ್ ಅಲ್ಲಿ ಒಂದು ಹತ್ತರಿಂದ ಹನ್ನೆರಡು ನಿಮಗೇನು ಸೂಚನೆಗಳು ಕೊಟ್ಟಿರ್ತಾರೆ, ಓದ್ರಿ ಸ್ವಲ್ಪ, ಅವ್ನು ಓದಿರ್ತೀರೋ ಇಲ್ವೋ ಗೊತ್ತಿಲ್ಲ, ಹೌದಾ? ನೀವೇನ್ ಗಣೇಶನ ಕುಂದ್ರಿಸ್ತೀರಾ, ವಾಲ್ ಸ್ಕ್ರೀನ್ ಅಳವಡಿಸಿರ್ತೀರಾ, ಮತ್ತೆ ಎಲ್ಲ ಎಲ್ಲ ಅಲಂಕಾರಿಕ ವಸ್ತುಗಳೇ ಇರ್ತಾವ, ಹೌದಾ? ಇವೆಲ್ಲವೇನ
ವಾಲಂಟಿಯರ್ಸ್ ಪ್ರತಿ ಪ್ರತಿ ಒಂದೊಂದು ಗಣೇಶನ ಇದರಲ್ಲಿ ಇಬ್ಬಿಬ್ರು ಮಲಗಬೇಕು. ಮತ್ತು ಮಲಗೋದಂತಂದ್ರೆ ಈಗ ಇನ್ಸ್ಪೆಕ್ಟರ್ ಹೇಳ್ದಂಗೆ ಯಾವುದೇ ಮದ್ಯಪಾನ ಆಗಲಿ ಜೂಜಾಟ ಆಗಲಿ ಅವರು ಮಾಡಬಾರ್ದು. ಬಟ್ ಭಕ್ತಿಯಿಂದ ಗಣೇಶನ ಕೂಡ್ಸ್ಕೊಂಡು ಅಲ್ಲೇನೋ ಭಕ್ತಿ ಗೀತೆ ಹಾಡೋ ಕೇಳಿಸ್ಕೊಂಡು ಇರಬೇಕು. ಮತ್ತು ವಿಸರ್ಜನೆ ಮಾಡುವಾಗ ಯಾವ ರೂಟ್ ಇರುತ್ತೆ ಅದೇ ರೂಟಲ್ಲೇ ಹೋಗ್ಬೇಕು. ನಾನು ಆ ರೂಟ್ ಬಿಟ್ಬಿಟ್ಟು ಬೇರೆ ರೂಟಲ್ಲಿ ಹೋಗ್ತೀನಿ ಮತ್ತು ಡಿ ಜೆ ಹಚ್ಚಿ ಹೆಚ್ಚಿಗೆ ಇಲ್ಲ. ಅದು ಮೊದಲಿನ ಪ್ರಕಾರ ಹೋದ ವರ್ಷ ನೀವು ಹೇಗೆ ಮಾಡಿದ್ರಿ ಹಂಗೆ ಸಂಪ್ರದಾಯದ ವಾದ್ಯ ಮೇಳದೊಂದಿಗೆ ಮತ್ತು ಡ್ಯಾನ್ಸು ಇಂಜು ಮಾಡ್ಕೊಂಡು ಹೋಗೋದು ಒಳ್ಳೇದು. ಬಟ್ ಡಿ ಜೆ ಹಚ್ತೀವಿ ಅಂದರೆ ಡಿ ಜೆ ಮ ಈಗ ಈಗಿನ ಇದ್ರ ಪ್ರಕಾರ ಟೂ ಪ್ಲಸ್ ಟೂ ಕೊಟ್ಟಿದ್ದಾರೆ, ಎರಡು ಬೇಸು ಎರಡು ಬಾಕ್ಸು. ಅವು ಬಿಟ್ಟರು ಹೆಚ್ಚಿಗೆ ಸೌಂಡ್ ಮಾಡ್ಕೊಂಡು ಜನಗಳಿಗೆ ಯಾರಿಗೂ ತೊಂದರೆ ಕೊಡಬಾರ್ದು. ಇದು ಯಾಕಂದ್ರೆ ಭಾಳ ಶಾಂತತೆಯಿಂದ ಒಂದು ಗಣೇಶನ ಮಾಡ್ಕೊಂಡು ಹೋದ್ರೆ, ಮತ್ತು ಈದ್ ಮಿಲಾದ್ ಹಬ್ಬದ್ದು ಅವರು ಯಾವುದೋ ಪ್ರತಿ ವರ್ಷದಂಗೆ ಈ ವರ್ಷನೂ ಗಣಪತಿ ಮತ್ತು ಈದ್ ಮಿಲಾದ್ ಹಬ್ಬ ಬಂದೋಬಸ್ತ್ ಮಾಡ್ಕೋಬೇಕು. ನಾವೆಲ್ಲರಿಗೂ ಪೊಲೀಸ್ ಬಂದೋಬಸ್ತ್ ಎಲ್ಲ ಇರುತ್ತೆ, ಹೋಮ್ ಗಾರ್ಡ್ಸ್ ಇರುತ್ತೆ, ನಾವೆಲ್ಲ ಬಂದೋಬಸ್ತ್ ಮಾಡ್ತೀವಿ. ಯಾವುದೋ ಪರ್ಮಿಷನ್ನು ಮೆರವಣಿಗೆ ಯಾವುದೂ ಇಲ್ಲ ಅಲ್ವಾ ನಿಮ್ಮದು? ಯಾವುದು ಮೆರವಣಿಗೆ ಇರಲ್ಲ. ಆ ದಿವಸ ಏನು ಮಸೀದಿಯಲ್ಲಿ ನಮಾಜ್ ಮಾಡಿ ಮತ್ತು ಮನೆಗೆ ಹೋಗ್ತಾರೆ. ಅವಾಗ ಆ ದಿವಸ ನಾವು ಎಲ್ಲರಿಗೂ ಶಾಂತ ರೀತಿಯಿಂದ ಬಂದೋಬಸ್ತ್ ಮಾಡ್ತೀವಿ. ಮತ್ತು ಗಣೇಶದ್ದು ಏನಿದೆ, ಎಲ್ಲ ಪ್ರತಿ ಹಳ್ಳಿನೂ ಅಷ್ಟೇ, ಹಳ್ಳಿಯಾಗಾಯ್ತು ಪಟ್ಟಣದಾಗಲಿ, ಈಗ ಮೂರು ದಿವಸ, ಐದು ದಿವಸ, ಏಳು ದಿವಸ, ಒಂಬತ್ತು ದಿವಸ, ಹನ್ನೊಂದು ದಿವಸ ಇದೆ. ಅಲ್ಲಿ ಆ ಅಷ್ಟು ದಿವಸ ಬಿಟ್ಟು ಮತ್ತೆ ಯಾವುದು ಗಣಪತಿ ಪರ್ಮಿಷನ್ ಇಲ್ದಂಗೆ ಯಾವುದು ಇಡಬಾರ್ದು. ಈಗ ಇನ್ಸ್ಪೆಕ್ಟರ್ ಹೇಳ್ದಂಗೆ ಸಿಂಗಲ್ ವಿಂಡೋ ಸಿಸ್ಟಮ್ ಇರುತ್ತೆ. ಎಲ್ಲರೂ ಎಲ್ಲ ಇಲಾಖೆಯಿಂದ ಪರ್ಮಿಷನ್ ತಗೊಂಡು ಯಾರಿಗೂ ಇದು ತೊಂದರೆ ಆಗ್ಲಿಂಗ, ಅಡಚಣೆ ಆಗ್ಲಿಂಗ ಮ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಹಬ್ಬ ಮಾಡ್ಕೊಂಡು ಆಚರಿಸಿ ಅಂತ ನಮ್ಮೆಲ್ಲರೂ ಎಲ್ಲರೂ ಕೇಳಿಕೊಂಡು ನನಗೆ ಮಾತಾಡಲು ಅವಕಾಶ.
ಅಂತ ಏನಂದ್ರೆ ಎಲ್ಲ ಒಂದು ಸಿಂಗಲ್ ವಿಂಡೋ ಸಿಸ್ಟಮ್ ಮಾಡ್ತೀವಿ, ಇಲ್ಲಿ ಸ್ಟೇಷನ್ ಅಲ್ಲೇ ಮಾಡ್ತೀವಿ. ಎಲ್ಲಾ ಡಿಪಾರ್ಟ್ಮೆಂಟ್ ಇಲ್ಲೇ ಬರ್ತಾರೆ. ನೀವು ಅವತ್ತು ಬಂದು ಪರ್ಮಿಷನ್ ತಗೊಳ್ರಿ. ನಾಳೆ ಸರ್ ಯಾವಾಗ ಮಾಡೋಣ? ನಾಳೆ ಸಿಂಗಲ್ ವಿಂಡೋ ಸಿಸ್ಟಮ್ ಒಂದ್ ಡೇಟ್ ಹೇಳ್ತೀವಿ, ಇನ್ನೊಂದು ಒಂದು ಮೂರ್ ದಿವಸ ಇಲ್ಲ ಎರಡು ದಿವಸ ಹೋಗ್ಲಿ, ಅಲ್ಲಿ ತನಕ ನೀವು ಡಿಸೈಡ್ ಮಾಡ್ಕೋರಿ. ಡಿಸೈಡ್ ಮಾಡ್ಕೊಂಡು ಯಾರ್ಯಾರು ಪರ್ಮಿಷನ್ ತಗೋತೀರಿ ಕಂಪಲ್ಸರಿ ಆಗಿ ಪರ್ಮಿಷನ್ ತಗೋಬೇಕು. ಯಾರು ಪರ್ಮಿಷನ್ ತಗೊಳ್ಳದೆ ಹಂಗೆ ಕೂಡಿಸ್ತೀರಿ ಅವ್ರ ಮೇಲೆ ಕೇಸ್ ಆಗುತ್ತಾ. ಆ, ಮತ್ತೆ ಏನಾದ್ರೂ ಜಗಳಗಳು, ಹುಡುಗರು ಏನಾದ್ರೂ ಏನಾದ್ರು ಗಲಾಟೆ ಮಾಡಿದ್ರೆ ಅವರಿಗೂ ಸೀದಾ ಗ- ಹಬ್ಬ ಇರ್ಲಿ, ಗಣೇಶ್ ವಿಸರ್ಜನೆ ಆಗ್ಲಿ ಬಿಡ್ಲಿ, ಅವ್ರಿಗಂತೂ ಕರ್ಸಿ ಸ್ಟೇಷನ್ಗೆ ಕರ್ಸಿ ಜೈಲಿಗೆ ಕಳಿಸ್ವಿ. ಅದಕ್ಕೆ ಎಲ್ಲರೂ ಹುಷಾರಾಗಿ ಪೀಸ್ಫುಲ್.
ಸ್ವಾಮಿ ಅವರೇ, ಬಸವರಾಜ್ ಅವರೇ, ಪಿ ಎಸ್ ಐ ಅವರೇ, ಮತ್ತು ಎಲ್ಲ ಕೊಟ್ಟೂರಿನ ಸಮಸ್ತ ಗ್ರಾಮಸ್ಥರೇ, ಈ ದಿವಸ ಗಣೇಶ ಹಬ್ಬ ಮತ್ತು ಈದ್ ಮಿಲಾದ್ ಪ್ರಯುಕ್ತ ನಾವೆಲ್ಲ ಭಾಳಷ್ಟು ಜನ ಸೇರಿದ್ದೀರಿ. ಇಲ್ಲಿವರೆಗೆ ವೆಂಕಟಸ್ವಾಮಿ ಅವರು ಮತ್ತು ಬಸವರಾಜ್ ಅವರು ಕೆ ಬಿಯಿಂದ ಅಧಿಕಾರಿಗಳೆಲ್ಲ ತಮಗೆ ತಮ್ಮ ಎಲ್ಲ ಇಲಾಖೆ ಇನ್ಸ್ಟ್ರಕ್ಷನ್ ತಿಳಿಸಿದ್ದಾರೆ. ಇಲಾಖೆಯ ಇನ್ಸ್ಟ್ರಕ್ಷನ್ ಜೊತೆಗೆ ಮೊದಲನೇದಾಗಿ ಈಗ ಗಣೇಶನ ಕೂಡ್ಸೋದು ರಸ್ತೆ ಮಧ್ಯದಲ್ಲಿ ಕೂಡಿಸ್ಬಿಡ್ತಾರೆ. ರಸ್ತೆ ಮಧ್ಯದಲ್ಲಿ ಕೂಡಿಸಿ ಜನಗಳಿಗೆ ಓಡಾಡೋಕೆ ಅಡಚಣೆ ಆಗಬಾರ್ದು. ಅದು ಮುನ್ಸಿಪಾಲ್ಟಿ ಪಟ್ಟಣ ಪಂಚಾಯತಿಯಿಂದ ಪರ್ಮಿಷನ್ ತಗೊಂಡು ಒಂದು ಸೈಡಾಗಿ ನಿಲ್ಲಿಸಿ ಓಡಾಡಂಗೆ ಅವಕಾಶ ಮಾಡಿಕೊಟ್ಟು ನಿಲ್ಲಿಸ್ಬೇಕು. ಮತ್ತು ಅಲ್ಲಿ ಗಣೇಶ ಇಡ್ತವೆ ಅಂತ ಅಂದ್ಬಿಟ್ಟು ಅಲ್ಲಿ ಇಲ್ಲಿ ದುಡ್ಡು ವಸೂಲು ಮಾಡೋದು, ಮತ್ತು ಬೇರೆ ಜನಕ್ಕೆ ತೊಂದರೆ ಕೊಡೋದು.